ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ನಾವು ಇಂದು ಬಾಬೂಜಿ ಮಹಾರಾಜರ Sathyodaya ಎನ್ನುವ ಪುಸ್ತಕದ ಗುರು ಎನ್ನುವ ಅಧ್ಯಾಯದ ಮತ್ತಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ. ಆದುದರಿಂದ ಗುರು ತನ್ನ ಹೃದಯದೊಳಗಿಂದ ಶ್ರೇಷ್ಠತೆಯ ಮತ್ತು ಅಧಿಕ್ಯದ ಅತ್ಯಲ್ಪ ಭಾವನೆಯನ್ನು ಕೂಡ ತೆಗೆದುಹಾಕಿ ತಾನು ಮಾನವತೆಯ ಅತಿ ನಮ್ರ ಸಹಚರನೆಂದಾಗಲಿ ಸೇವಕನೆಂದಾಗಲಿ ತಿಳಿದುಕೊಳ್ಳಬೇಕು. ಪ್ರಾತಃ ಸ್ಮರಣೀಯರಾದ ನನ್ನ ಗುರುಗಳು ಇದಕ್ಕೆ ನಿದರ್ಶನವಾಗಿದ್ದರು. ಅವರು ತಮ್ಮ ಜೀವಮಾನದಲ್ಲೆಲ್ಲ ತಮ್ಮ ಜೊತೆಗಾರರನ್ನು ಬಂಧುಗಳೆಂದೇ ತಿಳಿದು ನಡೆದರು. ತಮ್ಮ ಶಿಷ್ಯರಿರುವರೆಂಬ ಭಾವನೆಯು ಒಮ್ಮೆಯಾದರೂ ಅವರ ಮನಸ್ಸಿನಲ್ಲಿ ಸುಳಿಯಲಿಲ್ಲ. ಅವರು ತಮ್ಮ ಶಿಷ್ಯರ ವ್ಯಕ್ತಿಗತ ಸೇವೆಯನ್ನು ಸಹ ಮಾಡಲು ಸದಾ ಸಿದ್ಧರಿರುತ್ತಿದ್ದರಲ್ಲದೆ ಎಷ್ಟೋ ಸಲ ಅವರಿಗೆ ಶಿಷ್ಯರಿಗೆ ತಿಳಿಯದಂತೆಯೇ ಅವರ ಸೇವೆ ಮಾಡುತ್ತಿದ್ದರು. ಗುರು ತನ್ನ ಗುರುಸ್ಥಾನವನ್ನು ಬಿಟ್ಟುಕೊಟ್ಟು ಮಾನವತೆಯ ಒಬ್ಬ ಸಾಮಾನ್ಯ ಸೇವಕನೆಂದು ಭಾವಿಸುವುದು ಅತ್ಯಗತ್ಯವಾದುದೆಂದು ನಾನು ತಿಳಿಯುತ್ತೇನೆ. ತೀರಾ ಅವಶ್ಯಕ ಪ್ರಸಂಗಗಳನ್ನು ಬಿಟ್ಟು ಉಳಿದ ವೇಳೆಯಲ್ಲಿ ಶಿಷ್ಯರಿಂದ ವೈಯಕ್ತಿಕ ಸೇವೆಯನ್ನು ಪಡೆಯುವ ಆತನ ಅಧಿಕಾರವು ಸಮರ್ಥನೀಯವಲ್ಲ. ಅದಾದರೂ ತಾನು ಸ್ವಂತ ಶಿಷ್ಯನಿಗೆ ಮಾಡಬಹುದಾದ ಪರಿಮಿತಿಯಲ್ಲಿಯೇ ಇರಬೇಕು. ಈಗಿನ ಕಾಲದಲ್ಲಿ ಗುರುಗಳೆನ್ನಿಸಿಕೊಳ್ಳುವವರನೇಕರು ಈ ಸೇವಾ ಪದ್ಧತಿಯನ್ನು ಪ್ರೋತ್ಸಾಹಿಸುವರು. ಏಕೆಂದರೆ ಅದು ಅವರಿಗೆ ವೈಯಕ್ತಿಕ ಸೌಖ್ಯವನ್ನು ಕೊಡುವುದಲ್ಲದೆ ಅವರ ಅಹಮ್ಮನ್ಯತೆಯನ್ನು ಪೋಷಿಸುವುದು. ಗುರುವಿನ ಪಾದಗಳನ್ನು ಮುಟ್ಟುವುದರಿಂದಾಗಲಿ, ಆತನ ಅವಯವಗಳನ್ನು ಒತ್ತುವುದರಿಂದಾಗಲಿ ಆತನಿಂದ ಶಕ್ತಿ ಪ್ರವಾಹವು ಶಿಷ್ಯನಲ್ಲಿ ಪ್ರವೇಶಿಸಿ ಒಳ್ಳೆಯ ಸಂಸ್ಕಾರಗಳನ್ನುಂಟು ಮಾಡಲು ಸಹಾಯವಾಗುವುದೆಂದು ಅವರು ಹೇಳುತ್ತಾರೆ. ಈ ಪ್ರಕಾರ ಈ ಪದ್ಧತಿಯ ಮೇರೆಗೆ ಶಿಷ್ಯನು ತನ್ನ ಗುರುವಿನಿಂದ ಹೆಚ್ಚಾಗಿ ಪಾವಿತ್ರ್ಯವನ್ನು, ಧಾರ್ಮಿಕತೆಯನ್ನು ಆಕರ್ಷಿಸುತ್ತಾನೆ. ಅದು ನಿಜವಿರಲೂಬಹುದು. ಆದರೆ ಗುರುವು ಅದೇ ಸೇವೆಯನ್ನು ಶಿಷ್ಯನಿಗೆ ಮಾಡಿದರೆ ಹೀಗಾಗಲು ಸಾಧ್ಯವಿಲ್ಲವೇ ಎಂದು ನಾನು ಅವರಿಗೆ ಕೇಳಬಯಸುತ್ತೇನೆ. ಇದನ್ನು ನಿರಾಕರಿಸುವ ಸಾಹಸವು ಯಾರಿಗೂ ಇಲ್ಲವೆಂದು ನನ್ನ ಭಾವನೆ. ಎಂದ ಮೇಲೆ ಅದರ ಹಿಂದಿನ ಉದ್ದೇಶವು ವೈಯಕ್ತಿಕ ಅನುಕೂಲತೆ ಮತ್ತು ಸೌಖ್ಯವೆಂಬುದು ಸ್ಪಷ್ಟವಾಗಿದೆ. ನನ್ನ ನಮ್ರ ಅಭಿಪ್ರಾಯದ ಮೇರೆಗೆ ಈ ಪದ್ಧತಿಯು ಈಗ ಕಾಲಮಾನಕ್ಕನುಸಾರವಾಗಿ ತಿರುವುಮುರುವಾಗಬೇಕು ಮತ್ತು ಸ್ವತಃ ಗುರುವು ತನ್ನ ಶಿಷ್ಯರಿಗೆ ಇಂಥ ಸೇವೆಯನ್ನು ಮಾಡಬೇಕು. ನಿಜವಾಗಿಯೂ ಗುರುವಿನ ಸ್ಥಾನವು ಬಹು ವಿಚಿತ್ರವಾಗಿದೆ. ತಾನು ಗುರುವೆಂದು ಆ ಕಾರಣದಿಂದಾಗಿ ಶಿಷ್ಯರಿಗಿಂತಲೂ ಬಹಳ ಹೆಚ್ಚಿನವನೆಂದು ತಿಳಿದುದಾದರೆ ಅದು ಗುರುವಿನಲ್ಲಿರುವ ತೀರಾ ಕೆಟ್ಟ ಬಗೆಯ ಅಹಂಕಾರ. ವಸ್ತುತಃ ಗುರುವಿನ ಸೇವೆಯಲ್ಲಿ ಪ್ರೇಮ ಭಕ್ತಿಗಳಿಂದ ತತ್ಪರನಾಗುವ ಶಿಷ್ಯನಿಗೆ ಸೇರಿದ ಸಂಗತಿಯೇ ಹೊರತು ಅದನ್ನು ಗುರು ತನ್ನ ಹಕ್ಕು ಇಲ್ಲವೇ ಬಾಧ್ಯತೆ ಎಂದು ಅಪೇಕ್ಷಿಸತಕ್ಕುದಲ್ಲ. ಈ ಸಂದರ್ಭದಲ್ಲಿ ನನಗೆ ಒಂದು ಉದಾಹರಣೆಯು ನೆನಪಿಗೆ ಬರುವುದು. ಒಮ್ಮೆ ಒಬ್ಬ ತಿಳಿಗೇಡಿಯು ಇಂತಹ ಪ್ರಚಲಿತ ಮಾದರಿಯ ಗುರುವಿನ ಬಳಿಗೆ ಹೋಗಿ ಆತನ ಶಿಷ್ಯನಾಗುವುದಾಗಿ ಬಿನ್ನವಿಸಿದ. ತನ್ನ ಗುರುತ್ವದ ದೊಡ್ಡಿಯಲ್ಲಿ ಒಂದು ವ್ಯಕ್ತಿಯು ಹೆಚ್ಚಾಗುವ ನಿರೀಕ್ಷಣೆಯಿಂದ ಸಂತುಷ್ಟನಾದ ಗುರು ಆತನಿಗೆ ಶಿಷ್ಯನ ಕರ್ತವ್ಯಗಳನ್ನು ಕಲಿಸಲಾರಂಭಿಸಿದನು. ನೀನು ಯಾವಾಗಲೂ ಗುರುವಿನ ವ್ಯಕ್ತಿಗತ ಅವಶ್ಯಕತೆಗಳ ಹಾಗೂ ಸೇವೆಗನುಗುಣವಾಗಿ ಶುಶ್ರೂಷೆ ಮಾಡುತ್ತಾ ಆತನಿಗೆ ಪೂರ್ಣ ಅಧೀನನಾಗಿರಬೇಕು. ದಿನಾಲೂ ಮುಂಜಾನೆ ಹಾಗೂ ಸಂಜೆಗೆ ಆತನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಬೇಕು. ಆತನ ಮಲಗಿದ ಮೇಲೆ ನೀನು ಮಲಗತಕ್ಕದ್ದು, ಆತನು ಏಳುವ ಮೊದಲೇ ನೀನು ಏಳತಕ್ಕದ್ದು ಎಂದು ಹೇಳಿದನು. ಆ ಬಡಪ್ರಾಣಿಯು ತಾನು ಇದನ್ನೆಲ್ಲ ಮಾಡಲು ಅಸಮರ್ಥನೆಂದು ಭಾವಿಸಿ ಮುಗ್ಧ ರೀತಿಯಲ್ಲಿ ಇದನ್ನು ತಪ್ಪದೇ ನಾನು ಮಾಡದಿದ್ದರೆ ಏನಾಗುವುದು ಎಂದು ಕೇಳಿದನು. ನಿನ್ನನ್ನು ಹೊರದೂಡಲಾಗುವುದಲ್ಲದೆ ನಿನ್ನ ಪ್ರಗತಿಯ ಮುಗಿತಾಯವಾಯಿತೆಂತಲೂ ತಿಳಿ ಎಂದು ಗಡುಸಾಗಿ ಉತ್ತರ ಬಂದಿತು. ಆಗ ಆತನು ನಮ್ರವಾಗಿ, ಹಾಗಾದರೆ ಮಹಾಶಯರೇ, ನನ್ನನ್ನೇ ನೀವು ಗುರುವೆಂದು ಸ್ವೀಕಾರ ಮಾಡಿದರೆ ದಯತೋರಿದಂತಾಗುವುದು ಎಂದು ನುಡಿದನು. ಗುರು ಶಿಷ್ಯರ ನಡುವೆ ಅಸೂಯೆ, ತಿಕ್ಕಾಟಗಳು ಸಂಭವಿಸುವ ದೃಷ್ಟಾಂತಗಳನ್ನು ನಾವು ಅನೇಕ ಬಾರಿ ನೋಡುವೆವು. ಇದೆಲ್ಲದರ ಕಾರಣವೇನು? ಕೇವಲ ಸ್ವಾರ್ಥ ಅಥವಾ ವೈಯಕ್ತಿಕ ಲಾಭವೇ ಕಾರಣ. ಆದುದರಿಂದ ಗುರು ಯಾವುದೇ ವೈಯಕ್ತಿಕ ಉದ್ದೇಶ ಅಥವಾ ಸ್ವಾರ್ಥದಿಂದ ಸಂಪೂರ್ಣ ಅಲಿಪ್ತನಾಗಿರುವುದು ಅಗತ್ಯ. ಅಭಿಮಾನದ ಇಲ್ಲವೇ ಶ್ರೇಷ್ಠತ್ವದ ಎಲ್ಲ ಭಾವನೆಗಳಿಂದ ಆತ ಪೂರ್ಣ ಮುಕ್ತನಾಗಿರಬೇಕು. ಅವನೇ ಕೇವಲ ನಿಸ್ವಾರ್ಥಿಯೂ ಮಾನವತೆಯ ನಿಜವಾದ ಸೇವಕನೂ ಆಗಿದ್ದು, ಕೀರ್ತಿ ಕಾಂಚನಗಳ ಗುಪ್ತ ಆಶೆಯಿಂದ ದೂರನಾಗಿ ಕೇವಲ ಅವ್ಯಾಜ ಪ್ರೇಮದಿಂದಲೇ ಜನತೆಗೆ ಬೋಧಿಸುವವನಾಗಬೇಕು. ಅತಿ ದೂರತಮ ಎಲ್ಲೆಯವರೆಗೆ ಆತನೇ ಗತಿ ಇರಬೇಕಲ್ಲದೆ ಆತನಲ್ಲಿ ಯೌಗಿಕ ಪ್ರಾಣಾಹುತಿಯ ಶಕ್ತಿ ಇರಬೇಕು. ನಮಗೆ ಪೂರ್ಣ ಯಶ ದೊರೆಯಬೇಕಾದರೆ ಇಂಥ ಮನುಷ್ಯನನ್ನೇ ನಮ್ಮ ಮಾರ್ಗದರ್ಶಿಯನ್ನಾಗಿ ಆರಿಸಬೇಕು. ಅಯೋಗ್ಯ ಗುರುವಿನ ಮಾರ್ಗದರ್ಶನಕ್ಕೊಳಗಾಗುವುದಕ್ಕಿಂತ ಇಡೀ ಜೀವನ ಗುರುವಿಲ್ಲದೆ ಇರುವುದು ಲೇಸು. ಬಾಬೂಜಿ ಮಹಾರಾಜರೇನು ಹೇಳ್ತಾ ಇದ್ದಾರೆ? ಗುರು ತನ್ನ ಹೃದಯದೊಳಗಿಂದ ಶ್ರೇಷ್ಠತೆ ಮತ್ತು ಅಧಿಕ್ಯದ ಅತ್ಯಲ್ಪ ಭಾವನೆಯನ್ನು ಕೂಡ ತೆಗೆದುಹಾಕಿ ತಾನು ಮಾನವತೆಯ ಅತಿ ನಮ್ರ ಸಹಚರನಂತೆ, ಸೇವಕನಂತ ತಿಳ್ಕೋಬೇಕು. ಅದಕ್ಕೆ ಪ್ರಾತಸ್ಮರಣೀಯರಾದಂತಹ ಬಾಬೂಜಿ ಮಹಾರಾಜರ ಗುರುಗಳಾದಂತಹ ಲಾಲಾಜಿ ಮಹಾರಾಜರು ಇದಕ್ಕೆ ನಿದರ್ಶನ ಅಂತ ಬಾಬೂಜಿಯವರು ಹೇಳ್ತಾ ಇದ್ದಾರೆ. ನಮಗೆ ಬಾಬೂಜಿ ಮಹಾರಾಜರೂ ನಿದರ್ಶನರಾಗಿದ್ದಾರೆ. ಅವರು ಲಾಲಾಜಿ ಮಹಾರಾಜರು ತಮ್ಮ ಜೀವನದೊಳಗೆಲ್ಲ ತಮ್ಮ ಜೊತೆಗಾರರನ್ನು ಬಂಧುಗಳೆಂದೇ ತಿಳಿದುಕೊಂಡಿದ್ದರು. ಅದನ್ನೇ ತದ್ರೂಪ ಬಾಬೂಜಿ ಮಹಾರಾಜರಲ್ಲಿ ನಾವು ನೋಡಬಹುದು. ತಮ್ಮ ಶಿಷ್ಯರನ್ನುವಂಥ ಭಾವನೆ ಒಮ್ಮೆ ಕೂಡ ಅವ್ರ ಮನಸ್ಸಿನಲ್ಲಿ ಬರದೆ ಅವರು ತಮ್ಮ ಶಿಷ್ಯರ ಒಂದು ವ್ಯಕ್ತಿಗತ ಸೇವೆಯನ್ನು ಸಹ ಮಾಡಲಿಕ್ಕೆ ಸದಾ ಸಿದ್ಧರಿರ್ತಿದ್ರಲ್ಲದೆ ಎಷ್ಟೋ ಸಲ ಅವರಿಗೆ ತಿಳಿಯದೇ ಕೂಡ ಅವರಿಗೆ ಅನೇಕ ಸೇವೆಗಳನ್ನು ಮಾಡ್ತಾಯಿದ್ರು. ಗುರು ತನ್ನ ಗುರುಸ್ಥಾನವನ್ನು ಬಿಟ್ಟುಕೊಟ್ಟು ಮಾನವತೆಯ ಒಬ್ಬ ಸಾಮಾನ್ಯ ಸೇವಕನೆಂತ ಹೇಳಿ ಭಾವಿಸುವುದು ಏನಿದೆಯಲ್ಲ ಅದು ಬಹಳ ಅವಶ್ಯಕವಾಗಿರುವಂಥದ್ದು, ಅತ್ಯಗತ್ಯವಾಗಿರುವಂಥದ್ದು ಅಂತ ಬಾಬೂಜಿ ಮಹಾರಾಜರು ತಿಳಿತಾ ಇದ್ದಾರೆ. ತೀರಾ ಅವಶ್ಯಕ ಪ್ರಸಂಗಗಳನ್ನು ಬಿಟ್ಟು ಉಳಿದ ವೇಳೆ ಒಳಗೆ ಶಿಷ್ಯರಿಂದ ವೈಯಕ್ತಿಕ ಸೇವೆಯನ್ನು ಮಾಡಿಸ್ಕೊಳ್ಕೂಡ್ದು, ಅದು ಬಾಬೂಜಿ ಮಹಾರಾಜರು ಹೇಳ್ತಾ ಇದ್ದಾರೆ. ಅದಾದರೂ ಕೂಡ ತಾವು ಸ್ವಂತ ಶಿಷ್ಯನಿಗೆ ಎಷ್ಟು ಮಾಡಲಿಕ್ಕೆ ಸಹಾಯ ಮಾಡಲಿಕ್ಕೆ ಆಗುತ್ತೋ ಅಷ್ಟನ್ನು ಮಾತ್ರನೇ ಅವರು ಪಡಿಬೇಕು ಶಿಷ್ಯನಿಂದ ಅಂತ ಹೇಳ್ತಾರೆ. ಈಗಿನ ಕಾಲದೊಳಗೆ ಏನಂದರೆ ಗುರುಗಳಂತ ಅನ್ಸ್ಕೊಳ್ಳೋರು ಏನು ಅಂತಂದರೆ ಈ ಸೇವಾ ಪದ್ಧತಿಯನ್ನು ಪ್ರೋತ್ಸಾಹ ಮಾಡ್ತಾರೆ. ಯಾಕೆಂದರೆ ಅವರಿಗೆ ವೈಯಕ್ತಿಕ ಸುಖ ಸಿಕ್ಕೋದಲ್ದದೆ ಅಹಂ ಅನ್ನೋದು, ನಾನು ದೊಡ್ಡವನು, ನಾನು ಗೌರವಾನ್ವಿತನು, ನಾನು ಹೆಚ್ಚು ಅನ್ನುವಂಥ ಒಂದು ಭಾವನೆ ಏನಿದೆಯಲ್ಲ ಅದನ್ನು ಪೋಷಣೆ ಮಾಡ್ದಂಗೆ ಆಗತ್ತೆ. ಗುರುವಿನ ಪಾದಗಳನ್ನು ಮುಟ್ಟೋದ್ರಿಂದಾಗಲಿ ಅದನ್ನು ಒತ್ತೋದ್ರಿಂದಾಗಲಿ ಆ ಗುರುವಿನಲ್ಲಿರುವಂಥ ಒಳ್ಳೆಯ ಸಂಸ್ಕಾರಗಳೆಲ್ಲ ನಮ್ಮಲ್ಲಿ ಬರುವಂಥದ್ದಾಗಿ ನಮಗೆ ಆಧ್ಯಾತ್ಮಿಕ ಪ್ರಗತಿ ಆಗ್ತದೆ ಅಂತ ಹೇಳ್ತಾರೆ. ಈ ಪ್ರಕಾರ ಈ ಪದ್ಧತಿ ಮೇರೆಗೆ ಗುರುವಿನಿಂದ ಹೆಚ್ಚಾಗಿ ಒಂದು ಪವಿತ್ರವಾದಂತಹ ಧಾರ್ಮಿಕತೆಯನ್ನು ಆಕರ್ಷಿಸ್ತಾನೆ ಶಿಷ್ಯ. ಅದು ನಿಜ ಇರ್ಬೋದು. ಆದರೆ ಅದೇ ರೀತಿ ಗುರು ಶಿಷ್ಯನಿಗೆ ಮಾಡಿದರೂ ಕೂಡ ಆಗತ್ತಲ್ಲ. ಗುರು ಶಿಷ್ಯನ ಪಾದ ಒತ್ತಿ ಅಥವಾ ಗುರು ಶಿಷ್ಯನ ಒಂದು ಕಾಲು ಹಿಡ್ಕೊಂಡ್ರು ಕೂಡ, ಅವನನ್ನು ಸ್ಪರ್ಶಿಸಿದ್ರು ಕೂಡ ಗುರುವಿನ ಒಂದು ಪವಿತ್ರ ಧಾರೆಗಳೇನಿದೆಲ್ಲ ಶಿಷ್ಯನಲ್ಲಿ ಹೋಗ್ತವೆ. ಅದಕ್ಕೆ ಯಾಕೆ ಗುರು ಆ ಕೆಲಸ ಮಾಡಬಾರ್ದು ಅಂತ ಹೇಳಿ ಶಿಷ್ಯನ ಹತ್ರ ಯಾಕೆ ಮಾಡಿಸ್ಕೋಬೇಕು, ಗುರುವೇ ಮಾಡ್ಬೋದಲ್ಲ ಅಂತ ಹೇಳಿ ಬಾಬೂಜಿ ಮಹಾರಾಜರು ಹೇಳ್ತಾ ಇದ್ದಾರೆ. ಆದರೆ ಈ ವಿಚಾರ ಬಾಬೂಜಿ ಅವ್ರು ಏನು ಹೇಳ್ತಾ ಇದ್ದಾರಲ್ಲ, ಇದನ್ನು ನಿರಾಕರಿಸುವಂಥ ಸಾಹಸ ಯಾರಿಗೂ ಇಲ್ಲ ಅಂತ. ಹಾಗಿದ್ದಾಗ ಈ ಹಿಂದಿನ ಉದ್ದೇಶ ಏನಿದೆ ಅಂತಂದರೆ ಸ್ವಾನುಕೂಲತೆ, ಸೌಖ್ಯ ಅನ್ನೋದು ಸ್ಪಷ್ಟವಾಗಿ ತಿಳಿತಾ ಬರ್ತಾ ಇದೆ. ಹಾಗೆ ಈ ಕಾಲಕ್ಕನುಸಾರವಾಗಿ ಇದು ತಿರುವುಮುರುವು ಆಗಬೇಕಪ್ಪ, ಗುರುವೇ ಸ್ವತಃ ಶಿಷ್ಯನಿಗೆ ಸೇವೆ ಮಾಡಬೇಕು ಅಂತ ಹೇಳಿ. ಆವಾಗಾದರೆ ನಿಜವಾಗ್ಲೂ ಒಂದು ಗುರುವಿನ ಸ್ಥಾನ ಏನಿದೆ ಅಲ್ಲ, ಅದು ಒಂದು ವಿಚಿತ್ರವಾಗಿರುವಂಥದ್ದು. ಯಾವಾಗ ತಾನು ಗುರು ಅಂತ ಹೇಳಿ ಆ ಕಾರಣದಿಂದ ಶಿಷ್ಯರಿಗಿಂತಲೂ ಬಹಳ ಹೆಚ್ಚಂತ ಹೇಳಿ ತಿಳಿದ್ರೆ ಅದು ಗುರುವಿನಲ್ಲಿರುವಂತಹ ಕೆಟ್ಟ ಬಗೆಯ ಒಂದು ಅಹಂಕಾರ. ವಸ್ತುತಃ ಗುರುವಿನ ಸೇವೆ ಒಳಗೆ ಪ್ರೇಮ ಭಕ್ತಿಗಳಿಂದ ತತ್ಪರನಾಗುವುದು ಶಿಷ್ಯನಿಗೆ ಸೇರಿದ ಸಂಗತಿ ಅಷ್ಟೇ ಹೊರತು ಅದನ್ನು ಗುರು ತನ್ನ ಹಕ್ಕು ಅಂಥೇಳಿ ಅಥವಾ ಬಾಧ್ಯತೆ ಅಂಥೇಳಿ ಅಪೇಕ್ಷಿಸಬಾರದು.
ಅದನ್ನು ಗುರು ಈ ಸಂದರ್ಭದೊಳಗೆ ಬಾಬೂಜಿ ಮಹಾರಾಜರು ಏನು ಹೇಳ್ತಾ ಇದ್ದಾರೆ, ನನಗೆ ಒಂದು ಉದಾಹರಣೆ ನೆನಪಿಗೆ ಬರ್ತಾ ಇದೆ. ಒಬ್ಬನು ಹೋಗ್ಬಿಟ್ಟು ಒಬ್ಬ ಬಹಳ ದೊಡ್ಡ ಗುರು ಹತ್ರ ಹೋಗಿ ನಾನು ನಿಮ್ಮ ಶಿಷ್ಯನಾಗಬೇಕಂತಿದ್ದೇನೆ ಅಂತಂದರೆ, ಆಗಬಹುದು, ನನ್ನ ಗುಂಪಿಗೆ ಇನ್ನೊಬ್ಬನು ಸೇರಿಕೊಂಡ ಅಂತ ಹೇಳ್ಬಿಟ್ಟು ಗುರು ಏನು ಮಾಡ್ತಾನೆ, ನೀನು ಬೆಳಗ್ಗೆ ಎದ್ದು ನನಗಿಂತಲೂ ಮುಂಚೆ ಏಳಬೇಕು, ನಾನು ಮಲ್ಕೊಂಡಾದ್ಮೇಲೆ ಮಲ್ಕೋಬೇಕು, ನಾವು ಊಟ ಮಾಡೋದಕ್ಕಿಂತಲೂ ಮುಂಚೆ ನೀನು ಊಟ ಮಾಡಬಾರ್ದು, ನಾವು ಊಟ ಆದಮೇಲೆ ನೀನು ಊಟ ಮಾಡಬೇಕು, ನನಗೆ ಅಡುಗೆ ಮಾಡಿ ಹಾಕಬೇಕು, ಇದೆಲ್ಲನೂ ಹೇಳ್ತಾನೆ. ಹೇಳಿ ಕೇಳಿದ ಮೇಲೆ ಶಿಷ್ಯಗೆ ಅನಿಸುತ್ತೆ, ಅಯ್ಯೋ ಇದು ನನ್ನ ಕೈಯಲ್ಲಿ ಆಗಲ್ಲ ಬಿಡಪ್ಪ, ಯಾಕಿದಿತ್ತು ಫಜೀತಿ ಬಂದಿದ್ದು ಅಂತ ಹೇಳಿ ನನಗೆ ಇದೆಲ್ಲ ಮಾಡದೇ ಇದ್ದರೆ ಏನಾಗ್ತದೆ ಅಂತಂತಂದರೆ ಗುರು ಹೇಳ್ತಾನೆ, ನೀನು ಆಧ್ಯಾತ್ಮಿಕವಾಗಿ ಪ್ರಗತಿ ಹೊಂದಲಿಕ್ಕೂ ಸಾಧ್ಯ ಆಗಲ್ಲ, ಹಾಗೆ ನನ್ನ ಶಿಷ್ಯರ ಗುಂಪಿಂದ ನಿನ್ನನ್ನು ಹೊರಗೆ ಹಾಕ್ತೀನಿ ಅಂತ. ಅದಕ್ಕೆ ಆ ಶಿಷ್ಯ ಹೇಳಿದಂತೆ, ಹಾಗಾದರೆ ನಾನೇ ಗುರುವಾಗ್ತೀನಿ, ನೀವೇ ಶಿಷ್ಯರಾಗ್ರಿ, ನಾನು ನಿಮ್ಮನ್ನು ಶಿಷ್ಯ ಅಂಥೇಳಿ ಸ್ವೀಕಾರ ಮಾಡ್ತೀನಿ ಅಂಥೇಳಿ ಹೇಳ್ತಾನೆ ಅಂತ ಹೇಳ್ಬಿಟ್ಟು ಬಾಬೂಜಿ ಮಹಾರಾಜರು ಒಂದು ತಮಾಷೆಯಾಗಿ ಒಂದು ಕತೆ ಹೇಳಿದ್ದಾರೆ. ಅದಕ್ಕೆ ಗುರು ಶಿಷ್ಯರ ಮಧ್ಯದೊಳಗೆ ಎಷ್ಟೋ ಅಸೂಯೆ ತಿಕ್ಕಾಟಗಳು ಸಂಭವಿಸಿರುವಂಥ ದೃಷ್ಟಾಂತ ಇದೆ. ಇದಕ್ಕೆಲ್ಲ ಕಾರಣ ಏನು ಅಂದರೆ ಸ್ವಾರ್ಥ ಅಥವಾ ವೈಯಕ್ತಿಕ ಲಾಭ ಕಾರಣ. ಆದ್ದರಿಂದ ಗುರು ಯಾವುದೇ ವೈಯಕ್ತಿಕ ಉದ್ದೇಶ ಅಥವಾ ಸ್ವಾರ್ಥ ಸಂಪೂರ್ಣ ಅಲಿಪ್ತನಾಗಿರುವಂಥದ್ದು, ಅಂದರೆ ಯಾವ ಒಂದು ಸ್ವಾರ್ಥದಿಂದ ದೂರ ಇರಬೇಕು. ಅಷ್ಟೇ ಅಲ್ಲದೆ ಅಭಿಮಾನ ಇಲ್ಲದೆ ಶ್ರೇಷ್ಠತ್ವದ ಎಲ್ಲ ಭಾವನೆಗಳಿಂದಾನೂ ಅವನು ಸಂಪೂರ್ಣ ಮುಕ್ತನಾಗಿರಬೇಕು ಅಂತ ಹೇಳ್ತಾರೆ. ಅದು ಕೇವಲ ನಿಸ್ವಾರ್ಥಿ ಮಾನವತೆ ನಿಜವಾದ ಸೇವಕನೂ ಆಗಿರಬೇಕು ಅಂತ ಹೇಳ್ತಾ ಇದ್ದಾರೆ ಬಾಬೂಜಿಯವರು. ಕೀರ್ತಿ ಕಾಂಚನಗಳು ಗುಪ್ತ ಆಸೆಯಿಂದ ದೂರ ಆಗಿರಬೇಕು, ಕೇವಲ ಅವ್ಯಾಜ ಪ್ರೇಮದಿಂದಲೇ ಜನತೆಗೆ ಬೋಧಿಸುವನಾಗಿರಬೇಕು. ಅತಿ ದೂರತಮ ಎಲ್ಲೆವರೆಗೂ ಆತನ ಗತಿ ಇರಬೇಕಲ್ಲದೆ ಆತನೊಳಗೆ ಯೋಗಿಕ ಪ್ರಾಣಾಹುತಿ ಶಕ್ತಿ ಇರಬೇಕು. ನಮಗೆ ಪೂರ್ಣ ಯಶ ದೊರೆಯಬೇಕು ಅಂದರೆ ಇಂಥ ಒಬ್ಬ ಮನುಷ್ಯನನ್ನೇ ನಾವು ಮಾರ್ಗದರ್ಶಿಯನ್ನಾಗಿ ಆರಿಸ್ಬೇಕು. ಅಯೋಗ್ಯ ಗುರುವಿನ ಮಾರ್ಗದರ್ಶನಕ್ಕೊಳಗಾಗಿರೋದಕ್ಕಿಂತಲೂ ಇಡೀ ಜೀವಮಾನದೊಳಗೆ ಗುರುವೇ ಇಲ್ಲದೆ ಇದ್ರೇ ಒಳ್ಳೆಯದು ಅಂತ ಹೇಳ್ತಾರೆ ಬಾಬೂಜಿಯವರು. ಕಾರಣ ನಾವಿಲ್ಲಿ ವಿಚಾರ ಮಾಡತಕ್ಕಂಥ ವಿಷಯ. ಅದೃಷ್ಟದಿಂದ ಭಗವಂತನ ಕೃಪೆಯಿಂದ ಬಾಬೂಜಿ ಮಹಾರಾಜರಂಥ ಗುರುಗಳು ಈ ಎಲ್ಲ ಗುಣ ಸಂಪನ್ನರಾಗಿದ್ದಾರೆ. ಆದರೆ ಇದು ಕೇವಲ ಗುರುಗಳಿಗೆ ಮಾತ್ರ ಅನ್ವಯಿಸ್ತದೆ ಅಂತ ತಿಳ್ಕೊಬಾರ್ದು ನಾವಿಲ್ಲಿ. ಇದೆಲ್ಲ ಏನು ಕೊಟ್ಟಿದ್ದಾರೆ ಬಾಬೂಜಿ ಮಹಾರಾಜರು ನೋಡಿ, ಅಭಿಮಾನ, ಶ್ರೇಷ್ಠತ್ವ ಎಲ್ಲ ಭಾವನೆಗಳಿಂದ ಪೂರ್ಣ ಮುಕ್ತರಾಗಿರಬೇಕು ಅಂದರೆ ನಾವು ಅದಕ್ಕೆ ಪ್ರಯತ್ನ ಮಾಡಬೇಕು. ಅಂದರೆ ಅಭ್ಯಾಸಿಯಲ್ಲಿ ಕೂಡ ಅಂಥ ಯಾವ ಗುಣಗಳು ಇರ್ಕೂಡ್ದು.
ಅಯ್ಯೋ ಗುರುಗೊಬ್ಬನೇ ಇರಬೇಕು, ನಮಗೇನು ಪರವಾಗಿಲ್ಲ, ನಾವು ಶ್ರೇಷ್ಠತಮ ಭಾವನೆ ಇಟ್ಕೋಬೋದು ಅಥವಾ ಅಭಿಮಾನ ಇಟ್ಕೋಬೋದು ಅಂದರೆ ಅಲ್ಲ. ಅಂಥ ಯಾವ ಗುಣಗಳು ನಮ್ಮಲ್ಲಿ ಇರಕೂಡ್ದು. ಸ್ವಾರ್ಥ ಇರಕೂಡ್ದು, ವೈಯಕ್ತಿಕ ಲಾಭ ಇರಕೂಡ್ದು, ಅಭಿಮಾನ ಇರಕೂಡ್ದು, ಶ್ರೇಷ್ಠತ್ವದ ಯಾವ ಭಾವನೆಯೂ ಇರಬಾರ್ದು. ನಿಸ್ವಾರ್ಥದಿಂದ ನಾವು ನಮ್ಮ ಸಹೋದರ ಅಭ್ಯಾಸಿಗಳಿಗೆ ನಿಜವಾದಂತಹ ಸೇವಕರಾಗಿ ಇರಬೇಕು. ಇದು ಅಭ್ಯಾಸಿಯ ಕರ್ತವ್ಯ ಇಲ್ಲಿ. ಅಷ್ಟೇ ಅಲ್ಲದೆ ಕೀರ್ತಿ ಕಾಂಚನಗಳು, ಓಹೋ ನನ್ನ ಹೆಸರು ಜೋರಾಗಬೇಕು, ನನ್ನೆಲ್ಲರೂ ಹೊಗಳಬೇಕು, ಶಬಾಷ್ ಶಬಾಷ್ ಅನ್ಬೇಕು, ಇದೆಲ್ಲನೂ ದೂರವಾಗಿಟ್ಕೋಬೇಕು. ಅಥವಾ ನಾನೇ ದೊಡ್ಡವನು, ನಾ ಹೇಳ್ತೀನಿ ನೀವೆಲ್ಲರೂ ಕೇಳ್ರಿ, ಈ ಒಂದು ಭಾವನೆಗಳು ಯಾರಲ್ಲಿನೂ ಇರಬಾರ್ದು ಇವು ಯಾವುವು. ಅದು ಬಿಟ್ಟು ಅವ್ಯಾಜ ಪ್ರೇಮದಿಂದ ಪ್ರತಿಯೊಬ್ಬರಿಗೂ ನಾವು ಮಾತಾಡಿಸ್ಬೇಕು, ನಾವು ಪ್ರೀತಿ ಮಾಡಬೇಕು. ನಮ್ಮ ಪ್ರೀತಿಯಲ್ಲಿ ಎಂಥ ಒಂದು ಚಿಕ್ಕದೂ ಮಾಲಿನ್ಯ ಇರಕೂಡ್ದು, ಸ್ವಾರ್ಥ ಇರಕೂಡ್ದು. ಅನ್ಕಂಡೀಷ್ನಲ್ ಲವ್ ಅಂತ ಹೇಳ್ತಾರೆ, ಅದನ್ನು ನಾವು ಬೆಳೆಸ್ಕೋಬೇಕಾಗಿದೆ. ಆವಾಗ ಗುರುವಿನ ಕೃಪೆ ನಮ್ಮ ಮೇಲೆ ಆಗತ್ತೆ. ಕಾರಣ ಮಿತ್ರರೇ, ಇದೆಲ್ಲನೂ ಗುರುವಿನ ಒಂದು ಲಕ್ಷಣಗಳು ಅಂತ ಹೇಳ್ತಾರೆ. ನಾವು ಗುರುವಿನಲ್ಲಿ ಒಂದಾಗಬೇಕು ಅಂತಂದರೆ ಈ ಲಕ್ಷಣಗಳು ನಮಗೂ ಬರಬೇಕು ಅನ್ನೋದನ್ನು ನಾವು ತಿಳ್ಕೋಬೇಕಾಗಿರುವಂಥದ್ದು ಬಹಳ ಮುಖ್ಯ. ಇಲ್ಲಿಗೆ ಈ ಗುರು ಅನ್ನುವಂಥ ಅಧ್ಯಾಯ ಮುಗೀತು. ಬರೋ ಸತ್ಸಂಗದಲ್ಲಿ ಆಧ್ಯಾತ್ಮಿಕ ತರಬೇತಿ ಅನ್ನುವಂಥ ಅಧ್ಯಾಯದ ಮತ್ತಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.